ಕಾಲ್ತುಳಿತಕ್ಕೆ 11 ಜನ ಆರ್ಸಿಬಿ ಅಭಿಮಾನಿಗಳ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ವಿರುದ್ಧ ಸಂಸದ ಜಗದೀಶ್ ಶೆಟ್ಟರ್ ಗುಡುಗಿದ್ದಾರೆ. ಇದು ರಾಜ್ಯ ಸರ್ಕಾರದ ನಿರ್ಲಕ್ಷ್ಯಕ್ಕೆ ಸಾಕ್ಷಿಯಾಗಿದೆ. ಇದೊಂದು ನಿರ್ಲಜ್ಜ ಬೇಜವಾಬ್ದಾರಿ ಸರ್ಕಾರ. ಈ ದುರ್ಘಟನೆಗೆ ಸಿದ್ದರಾಮಯ್ಯ ಮತ್ತೆ ಡಿಕೆ ಶಿವಕುಮಾರ್ ಕಾರಣ. ಈ ಎಲ್ಲಾ ಬೆಳವಣಿಗೆಗೆ ಸರ್ಕಾರವೇ ಹೊಣೆಯನ್ನ ಹೊರಬೇಕು. ಈ ಪ್ರಕರಣವನ್ನ ಜಡ್ಜ್ ನೇತೃತ್ವದಲ್ಲಿ ತನಿಖೆಯನ್ನ ಮಾಡಬೇಕು. ಈ ಬಗ್ಗೆ ಗುಪ್ತಚರ ಇಲಾಖೆಯ ಅಧಿಕಾರಿಗಳಿಗೆ ಮಾಹಿತಿ ಇರಲಿಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಬೆಂಗಳೂರು ಕಮಿಷನರ್ ದಯಾನಂದ್ ರವರ ಅಮಾನತು ಮಾಡಿದ್ದು ಸರಿಯಲ್ಲ. ಕೂಡಲೇ ಸಿಎಂ ಡಿಸಿಎಂ ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನ ಕೊಡಬೇಕು ಅಂತ ಹೇಳಿ ಹುಬ್ಬಳ್ಳಿಯಲ್ಲಿ ಸಂಸದ ಜಗದೀಶ್ ಶೆಟ್ಟರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಇತ್ತೀಚೆಗೆ ಏನೋ ಒಂದು ಕಾಲು ತುಳಿದ ಪ್ರಕರಣ ಆಯಿತು ಬೆಂಗಳೂರಲ್ಲಿ. RCB ವಿಜಯೋತ್ಸವ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಸಂಪೂರ್ಣ ನಿರ್ಲಕ್ಷ್ಯದಿಂದ ಈ ಒಂದು ದುರ್ದೈವದ ಘಟನೆ ನಡೀತು. 11 ಜನ ಮೃತಪಟ್ಟಲಿಕ್ಕೆ ಮುಖ್ಯ ಕಾರಣ ಅಂದರೆ ರಾಜ್ಯ ಸರ್ಕಾರದ ಬೇಜವಾಬ್ದಾರಿತನ ಮತ್ತು ಅಡ್ಮಿನಿಸ್ಟ್ರೇಟಿವ್ ಫೇಲ್ಯೂರು, ಇಂಟೆಲಿಜೆನ್ಸ್ ಫೇಲ್ಯೂರು. ಇದರಿಂದಲೇ ಇವತ್ತು ಈ ರೀತಿ ಅನಾಹುತ ಆಗಿದೆ. ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ರಾಜ್ಯದ ಉಪಮುಖ್ಯಮಂತ್ರಿಗಳು ನಮ್ಮದು ಏನೂ ತಪ್ಪಿಲ್ಲ ಅನ್ನುವಂಥ ರೀತಿಯಲ್ಲಿ ಅವರೇನು ಆ್ಯಕ್ಟಿವಿಟೀಸ್ ಮಾಡ್ತಾ ಇದ್ದಾರೆ. ಇವತ್ತು ಅಲ್ಲಿ ದಯಾನಂದ ಅಂತ police commission, Bengaluru police commission, ಆತನ ಸಸ್ಪೆಂಡ್ ಮಾಡಿದರು. ಇನ್ನೊಬ್ಬ DCM suspend ಮಾಡಿದರು. ಇನ್ನು ಕೆಲವು ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿದರು. ನಾನು ಹೇಳ್ತೀನಿ, ಇವತ್ತು RCB ಯುದ್ಧ ಅದೇನೋ ಗೆದ್ರಲ್ಲ, ಇನ್ನೂ ಗೆಲ್ಲೋಕ್ಕಿಂತ ಮುಂಚೆನೇ ಆಗಲೇ ಅರ್ಜಿ ಬಂದಿತ್ತು. ಅದಕ್ಕಿಂತ ಮುಂಚೆನೇ ಅರ್ಜಿ ಕೊಟ್ಟಿದ್ದಾರೆ, ನಾವು ಇಲ್ಲಿ ಒಂದು ವಿಜಯೋತ್ಸವ ಮಾಡ್ತೀವಿ ಅಂತೇಳಿ. ಅಂದರೆ ಯಾವ ರೀತಿ ಇನ್ನೂ ಗೆದ್ದಿಲ್ಲ ಬಿಟ್ಟಿಲ್ಲ ಅಂದೆಲ್ಲ ವೆರಿಫೈ ಮಾಡಬೇಕಲ್ಲ. ಆಮೇಲೆ ಆಯಿತು, ಇದೆಲ್ಲ ವೆರಿಫೈ ಮಾಡಿ ನಿಮ್ಮ ಇಂಟೆಲಿಜೆನ್ಸಿ ಡಿಪಾರ್ಟ್ಮೆಂಟದ್ದು ಹೆಡ್ಡನ್ನು ಕರೆಸಿ ಎಷ್ಟು ಜನ ಕೊಡ್ತಾರೆ ಏನಾದರೂ ವಿಚಾರ ಮಾಡಿದ್ನು ಇಲ್ಲ, ಅಲ್ಲಿ ಫೇಲ್ಯೂರ್ ಆಗಿದೆ. ಆಮೇಲೆ ಪೊಲೀಸರು ರಾತ್ರಿ 2 ಗಂಟೆ, 3 ಗಂಟೆ, 4 ಗಂಟೆವರೆಗೂ ಅವರು ಇನ್ವಾಲ್ವ್ ಆಗಿ ಆ ಇದರಲ್ಲಿ ಬಂದೋಬಸ್ತು ಇಡೀ ಬೆಂಗಳೂರು ಇರ್ಬೋದು, ಇಡೀ ರಾಜ್ಯದಲ್ಲಿ ಬಂದೋಬಸ್ತು ರಾತ್ರಿ 2 ಗಂಟೆ 3 ಗಂಟೆವರೆಗೂ ಅವರು ಬ್ಯುಸಿ ಇದ್ದಾರೆ ಪೊಲೀಸರು. ಬೆಳಗ್ಗೆ ಬೆಂಗಳೂರಿನ ಪೊಲೀಸರು ಬೆಳಗ್ಗೆ ನೀವು ಕರೆದು ಬಂದೋಬಸ್ತ್ ಮಾಡ್ರಿ ಅಂದರೆ how it is possible? ಯಾವ ರೀತಿ ಸಾಧ್ಯತೆ? ಸಾಧ್ಯನೇ ಇಲ್ಲ. ಹೀಗಾಗಿ ಇವತ್ತು ಇದು ಒಂದು ಪ್ಲ್ಯಾನಿಂಗ್ ಇಲ್ಲ. ಇವತ್ತು ಯಾವುದೋ ಒಂದು ಸಾಕಷ್ಟು ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡ್ತೀವಿ ನಾವೆಲ್ಲರೂ, ಲಕ್ಷಾಂತರ ಜನ ಬರ್ತಾರೆ. ಇದೇ ಸಿದ್ದರಾಮಯ್ಯನವರು, ಇದೇ DK Shivakumar ಇತ್ತೀಚೆಗೆ ಹೊಸಪೇಟೆಯಲ್ಲಿ, ವಿಜಯನಗರ ಹೊಸಪೇಟೆಯಲ್ಲಿ ರಾಹುಲ್ ಗಾಂಧಿಯವರು ಕರೆಸಿ 2 ವರ್ಷದ ಸಾಧನಾ ಸಮಾವೇಶ ಮಾಡಿದರು. ಲಕ್ಷಾಂತರ ಜನ ಬಂದಿದ್ದರು. ಅದಕ್ಕೆ ಪೂರ್ವ ತಯಾರಿಯಾಗಿ ಒಂದು ವಾರಗಟ್ಟಲೆ ನಡೀತಿತ್ತು. ಪೂರ್ವ ತಯಾರಿ, ಎಲ್ಲಿ ಪೊಲೀಸರು ಇರಬೇಕು, ಎಲ್ಲಿ ಬಂದೋಬಸ್ತ್ ಇರಬೇಕು. ಸ್ವತಃ ಸಿದ್ದರಾಮಯ್ಯ, ಸ್ವತಃ DK Shivakumar ಅಲ್ಲಿ 2 ದಿವಸ ಮುಂಚೆ ವಿಸಿಟ್ ಮಾಡಿ ಏನು ತಯಾರಾಗಿದೆ ಇಲ್ಲ ಅಂತ ನೋಡ್ಕೊಂಡ್ರು.
ಇಲ್ಲಿ ಲಕ್ಷಾಂತರ ಜನ, ಅದರಲ್ಲಿ 7-8 ಲಕ್ಷ ಜನ ಸೇರ್ತಾರ ಅನ್ನುವಂಥ ಪಾಸಿಬಿಲಿಟಿ ಇದ್ದಾಗ ಇವತ್ತು ಒಂದರ ಸಲ ಆದರೂ ಇದ್ರ ಬಗ್ಗೆ ಒಂದು 5 ನಿಮಿಷ ಕುಂತು ನಿಮ್ಮ ಅಧಿಕಾರಿ ಜೊತೆ ಸಮಾಲೋಚನೆ ಮಾಡುವಂಥದ್ದು ಆಗಿದೇನೋ? ಇಲ್ಲ, ಆಗಲಿಲ್ಲ.